ಸಮಸ್ತ ಗುಡ್ ನ್ಯೂಸ್ ಕನ್ನಡ ವಾಹಿನಿಯ ವೀಕ್ಷಕರಿಗೆ ಗುಡ್ ನ್ಯೂಸ್ ವಾಹಿನಿಯ ಬಳಗದ ವತಿಯಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈ ಗೌರಿ ಹಬ್ಬ ಅಂತ ಹೇಳಿದ್ರೆ ಕನ್ನಡ ನಾಡಿನ ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದಾಗಿದೆ. ಭಾದ್ರಪದ ಮಾಸದ ತೃತೀಯದಂದು ಈ ಹಬ್ಬವನ್ನ ಆಚರಿಸಲಾಗ್ತದೆ. ಇದು ಮುತ್ತೈದೆಯರಿಗೆಲ್ಲ ಸೌಭಾಗ್ಯ ನೀಡುವ ಹಬ್ಬ ಎಂಬ ನಂಬಿಕೆ ಇದೆ.
ಇನ್ನು ಗೌರಿ ಹಬ್ಬದ ಹಿನ್ನೆಲೆಯನ್ನ ನೋಡುವುದಾದರೆ, ಒಮ್ಮೆ ಬಹಳ ಬರಗಾಲ ಬಂದು ಕೆರೆ ಕೊಳ್ಳಗಳೆಲ್ಲ ವರ್ಷಗಟ್ಟಲೆ ಬತ್ತಿ ಹಾಹಾಕಾರ ಎದ್ದೇಳ್ತದೆ. ಜನ ದನಗಳಿಗೆ ಕುಡಿಯುವ ನೀರು ಕೂಡ ಇಲ್ಲದೆ ಕಂಗಾಲಾಗ್ತಾರೆ. ಬುಡ ಬುಡಕೆಯವನೊಬ್ಬ ಮುತ್ತೈದೆಯೊಳೊಬ್ಬಳನ್ನು ಕೆರೆಗೆ ಹಾರ ಅಂದ್ರೆ ಬಲಿ ಕೊಡುವುದಾದ್ರೆ ಕೆರೆ ತುಂಬುವಷ್ಟು ಮಳೆಯಾಗುತ್ತದೆ ಎಂದು ಹೇಳಿ ಹೋಗ್ತಾನೆ. ಆಗ ಆ ಊರ ಗೌಡನಿಗೆ ತುಂಬಾ ಚಿಂತೆ ಆಗ್ತದೆ.
ಆಗ ಆ ಗೌಡನ ಮೊದಲ ಸೊಸೆ ಗೌರಿ ಮುಂದೆ ಬಂದು ಮಳೆ ಬಂದು ಕೆರೆ ತುಂಬಿದ್ದಲ್ಲಿ ಮುತ್ತೈದೆಯರಿಗೆ ಬಲಿ ಕೊಡುವುದಾಗಿ ಹರಕೆಯನ್ನ ಹೊತ್ತುಕೊಳ್ತಾಳೆ. ಇನ್ನ ಕೆರೆ ತುಂಬಿದ್ದಲ್ಲಿ ತಾನು ಆ ಹರಕೆಯನ್ನ ನೆರವೇರಿಸ್ತೇನೆ ಎಂದು ಹೇಳ್ತಾಳೆ. ಅದರಂತೆ ಗೌಡನು ಹರಕೆಯನ್ನ ಹೊತ್ತುಕೊಳ್ತಾನೆ. ಕಾಕತಾಳೀಯವೋ ಎಂಬಂತೆ ಅದೇ ವರ್ಷ ತುಂಬಾ ಮಳೆ ಸುರಿದು ಕೆರೆ ಕೊಳ್ಳಗಳೆಲ್ಲ ತುಂಬಿ ತುಳುಕ್ತವೆ.
ಮಾವನಿಗೆ ಕೊಟ್ಟ ಮಾತಿನಂತೆ ಗೌರಿ ಆ ಕೆರೆಗೆ ಬಿದ್ದು ತನ್ನ ಪ್ರಾಣವನ್ನ ಕಳೆದುಕೊಳ್ತಾಳೆ. ಅವಳ ತಂಗಿ ಅಂದ್ರೆ ಗಂಗೆ ಕಿರಿ ಸೊಸೆ ಕೂಡ ಮರುದಿನ ಅಕ್ಕನ ಅಗಲಿಕೆಯ ನೋವು ತಾಳಲಾಗದೆ ತಾನೂ ಕೆರೆಗೆ ಹಾರವಾಗ್ತಾಳೆ.
ಈ ಗೌರಿಯನ್ನ ನೆನೆಸಿಕೊಂಡು ಆ ಕೆರೆಯಿಂದ ಒಂದು ತಂಬಿಗೆ ನೀರನ್ನ ತಂದು ಪೂಜಿಸಿ ಮತ್ತೆ ಅದೇ ಕೆರೆಗೆ ಬಿಡುವ ಆಚರಣೆ ಜಾರಿಗೆ ಬಂದಿರಬಹುದು. ಮಲೆನಾಡಿನ ಕೆಲವೆಡೆ ಗೌರಿಯನ್ನ ಬಿಟ್ಟ ಬಳಿಕ ಗಂಗೆಯನ್ನ ತಂದು ಪೂಜಿಸುವ ಆಚರಣೆ ಕೂಡ ಕಂಡು ಬರ್ತದೆ.
ಇದಾಗಿತ್ತು ಗೌರಿ ಹಬ್ಬದ ಹಿನ್ನೆಲೆ. ಇನ್ನು ಗೌರಿ ಗಣೇಶ ಹಬ್ಬ ಬಂತು ಎಂದ್ರೆ ಎಲ್ರಿಗೂ ತುಂಬಾ ಖುಷಿ, ಸಂಭ್ರಮ, ಸಡಗರ. ಅದೇ ರೀತಿ ವರ್ಷದಿಂದ ವರ್ಷಕ್ಕೆ ಗಣಪನನ್ನ ಕೂರಿಸಿ ಪೂಜೆ ಮಾಡಿ ಅವನನ್ನ ಕೊಂಡಾಡುವುದೇ ಯುವಕರಿಗೆ ಹೆಚ್ಚಿನ ಸಂತೋಷ. ಇಂತಹ ಸುಖ ಸಂದರ್ಭದಲ್ಲಿ ಆ ಗಣೇಶನು ಎಲ್ಲರನ್ನ ಹರಸಿ ಅವರ ಬಾಳನ್ನ ಹಸನಾಗಿಸಲಿ ಎಂದು ಪ್ರಾರ್ಥಿಸೋಣ.
ಭಾದ್ರಪದ ಮಾಸದ ಚೌತಿಯಂದು ಈ ಹಬ್ಬವನ್ನ ಆಚರಿಸಲಾಗ್ತದೆ. ಹಾಗೆಯೇ ಅದರ ಹಿಂದಿನ ದಿನ ಭಾದ್ರಪದ ತೃತೀಯದಂದು ಗೌರಿ ಹಬ್ಬವನ್ನ ಆಚರಿಸಲಾಗ್ತದೆ. ಈ ದಿನ ಮಹಿಳೆಯರಿಗೆ ಬಹಳ ವಿಶೇಷ ಅಂತಾನೆ ಹೇಳ್ಬೋದಾಗಿದೆ. ಈ ದಿನ ಪಾರ್ವತಿ ಅಥವಾ ಗೌರಿಯನ್ನ ನಾಡಿನಾದ್ಯಂತ ಸಡಗರ ಸಂಭ್ರಮದಿಂದ ಪೂಜಿಸಲಾಗ್ತದೆ.
ಮತ್ತೊಮ್ಮೆ ಗುಡ್ ನ್ಯೂಸ್ ವಾಹಿನಿಯ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.